ಓಂ ಶಾಂತಿ. ಇಂದಿನ ಗೀತಾಗಿದೆ eight eight twenty five ಪ್ರಾತಃ murali ಬಾಪ್ದಾದ ಮಧುಬನದಿಂದ. ಬಾಬಾ ಅವರು ತಿಳಿಸ್ತಿದ್ದಾರೆ, ಮಧುರ ಮಕ್ಕಳೇ, ಸದಾ ಇದೇ ಖುಷಿಯಲ್ಲಿರಿ. ನಾವು ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನ ಪೂರ್ಣ ಮಾಡಿದೆವು. ಈಗ ನಮ್ಮ ಮನೆಗೆ ಹೋಗುತ್ತೇವೆ. ಇನ್ನು ಕೆಲವೇ ದಿನಗಳು ಮಾತ್ರ ಈ ಕರ್ಮಭೂಮಿಯಲ್ಲಿರುವುದು. ಸೊ ಬಾಬಾ ಅವರು ತಿಳಿಸ್ತಿದ್ದಾರೆ, ಮಕ್ಕಳೇ, ಮುದ್ದಾದ ಮಕ್ಕಳೇ, ಸದಾ ನೀವು ಇದೇ ಖುಷಿ ನಶೆಯಲ್ಲಿರಿ. ಈಗ ನಮ್ಮ ಪ್ರಯಾಣ ಪೂರ್ಣ ಆಗಿದೆ. ಏಯ್ಟಿ ಫೋರ್ ಜನ್ಮಗಳ ಒಂದು ಪ್ರಯಾಣ ಏನಿದೆ ಅದು ಅಂತ್ಯಕ್ಕೆ ಬಂದಿದೆ. ಈಗ ನಾವು ಮನೆಗೆ ಹೋಗುವ ಸಮಯ ಬಂದಿದೆ. ಕೆಲವೇ ದಿನಗಳಲ್ಲಿ ಕೆಲವೇ ದಿನಗಳು ನಾವು ಈ ಕರ್ಮ ಭೂಮಿಯಲ್ಲಿರ್ತೀವಿ ಅನ್ನೋದನ್ನ ಸದಾ ಸ್ಮೃತಿಯಲ್ಲಿ ಇಟ್ಕೊಳ್ಳಿ, ನೆನಪು ಮಾಡಿಕೊಂಡು ಖುಷಿಯಾಗಿರಿ ಅಂತ ತಿಳಿಸ್ತಿದ್ದಾರೆ. ಇಂದಿನ ಪ್ರಶ್ನೆ ಆಗಿದೆ, ವಿಕರ್ಮಾಜೀತರಾಗುವ ಮಕ್ಕಳು ವಿಕರ್ಮಗಳಿಂದ ಪಾರಾಗಲು ಯಾವ ಮಾತಿನ ಮೇಲೆ ಬಹಳ ಗಮನ ಕೊಡಬೇಕು? ಇದು ತುಂಬಾ ಪ್ರಾಕ್ಟಿಕಲ್ ಆದ ಕ್ವಶನ್. ಯಾಕಂದ್ರೆ ಪಾಪ ಅವರು ಹೈಲೈಟ್ ಪಾಯಿಂಟ್ಸ್ ಅಲ್ಲೇ ತಿಳಿಸಿದ್ದಾರೆ. ನಾವು ಈಗ ಜರ್ನಿಯ ಲಾಸ್ಟ್ ಮೂಮೆಂಟ್ ಅಲ್ಲಿ ಇದ್ದೀವಿ. ಈಗ ನಮ್ಮಿಂದ ಯಾವುದೇ ತರದ ವಿಕರ್ಮಗಳು ಆಗ್ಬಾರ್ದು. ಸೊ ಬಾಬಾ ಅವರು ತಿಳಿಸ್ತಿದ್ದಾರೆ, ವಿಕರ್ಮಾಜೀತರು ಅಂದ್ರೆ ವಿಕರ್ಮನೇ ಮಾಡದೇ ಇರುವಂತಹ ಮಕ್ಕಳ ಒಂದು ಆ ಒಂದು ಸ್ಥಿತಿ ಹೇಗಿರ್ಬೇಕು, ಅವರು ಅದರಿಂದ ವಿಕರ್ಮಗಳಾಗದೇ ಇರುವಂತಹ ಕಾರ್ಯವನ್ನ ಮಾಡ್ತಾ ಹೇಗೆ ಆ ಪಾರಾಗ್ಬೇಕು, ಹೇಗೆ ಅದರ ಮೇಲೆ ಗಮನ ಕೊಡ್ಬೇಕು ಅಂತ ತಿಳಿಸ್ತಿದ್ದಾರೆ. ಅದಕ್ಕೆ ಬಾಬಾ ಅವರು ಉತ್ತರದಲ್ಲಿ ಹೇಳ್ತಿದ್ದಾರೆ, ಸರ್ವ ವಿಕರ್ಮಗಳಿಗೂ ವಿಕರ್ಮಗಳಿಗೂ ಮೂಲ ದೇಹಾಭಿಮಾನವೇ. ಈ ದೇಹಾಭಿಮಾನದಲ್ಲೊಂದು ಬರಬಾರದು, ಇದರ ಮೇಲೆ ಗಮನ ನೀಡಬೇಕಾಗಿದೆ. ಸೊ ನೋಡಿ, ಬಾಬಾ ಅವರು ಸಿಂಪಲ್ ಆಗಿ ತಿಳಿಸ್ತಿದ್ದಾರೆ, ಎಲ್ಲದಕ್ಕೂ ಎಲ್ಲ ವಿಕರ್ಮಗಳಕ್ಕೆ ಆಧಾರ ಏನು? ನಾನು ದೇಹ ಅನ್ನುವ ಒಂದು ಅಭಿಮಾನ, ಆ ಬಾಡಿ ಕಾನ್ಶಿಯಸ್ ನಮ್ಗೇನಿದೆ ಅದೇ ಎಲ್ಲ ವಿಕರ್ಮಗಳನ್ನ ಮಾಡಿಸುತ್ತೆ. ಇದರಲ್ಲಂತೂ ಯಾವತ್ತೂ ಬರಬಾರ್ದು, ಇದರ ಮೇಲೆ ಅಟೆನ್ಷನ್ ಕೊಡಿ ಅಂತ ತಿಳಿಸ್ತಿದ್ದಾರೆ. ಇದಕ್ಕಾಗಿ ಮತ್ತೆ ಮತ್ತೆ ದೇಹಿ ಅಭಿಮಾನಿಗಳಾಗಿ ತಂದೆಯನ್ನು ನೆನಪು ಮಾಡಬೇಕಾಗಿದೆ. ಒಳ್ಳೆಯ ಒಳ್ಳೆಯ ಮತ್ತು ಕೆಟ್ಟ ಫಲವಂತೂ ಅವಶ್ಯವಾಗಿ ಸಿಗುತ್ತದೆ. ಅಂತ್ಯದಲ್ಲಿ ವಿವೇಕ ತಿನ್ನುತ್ತದೆ. ಆದರೆ ಈ ಜನ್ಮದ ಪಾಪಗಳು ಪಾಪಗಳ ಹೊರೆಯನ್ನು ಹಗುರಮಾಡಿಕೊಳ್ಳಲು ತಂದೆಗೆ ಸತ್ಯ ಸತ್ಯವಾಗಿ ತಿಳಿಸಬೇಕಾಗಿದೆ. ಸೊ ಬಾಬಾ ಅವರು ತಿಳಿಸ್ತಿದ್ದಾರೆ, ನಾವು ಸ್ಪೆಷಲ್ ಆದ ಅಟೆನ್ಷನ್ ಯಾವುದ್ರ ಮೇಲೆ ಕೊಡ್ಬೇಕು? ದೇಹಾಭಿಮಾನದಲ್ಲಿ ಬರಬಾರ್ದು. ಅಂದಾಗ ಯಾವ ಸ್ಥಿತಿಯಲ್ಲಿರ್ಬೇಕು ನಾವು? ದೇಹಿ ಅಭಿಮಾನಿ, ಸೋಲ್ ಕಾನ್ಶಿಯಸ್ ಸ್ಥಿತಿಯಲ್ಲಿ ನಿರಂತರ ಇರಬೇಕು. ಆ ಸ್ಥಿತಿಯಲ್ಲಿ ನಿರಂತರ ಇರಬೇಕು ಅಂದ್ರೆ ನಾವು ಅಟೆನ್ಷನ್ ಯಾವುದ್ರ ಮೇಲೆ ಕೊಡ್ಬೇಕು? ನಾನು ಆತ್ಮ, ನನ್ನ ತಂದೆ ಪರಮಾತ್ಮ, ಇದರ ಮೇಲೆನೆ ಅಟೆನ್ಷನ್ ಕೊಡ್ಬೇಕು. ತಂದೆಯ ನೆನಪಿನಲ್ಲಿ ಇರಬೇಕು. ಅವಶ್ಯವಾಗಿ ಒಳ್ಳೆಯದು ಕೆಕ್ಕೆ ಕೆಟ್ಟದು ಅನ್ನುವ ಫಲ ಅಂತೂ ಸಿಕ್ಕೇ ಸಿಕ್ಕತ್ತೆ. ಆದರೆ ಬಾಬಾ ಅವ್ರು ತಿಳಿಸೋದೇನು, ಇನ್ ಕೇಸ್ ಏನಾದರೂ ಬೈ ಚಾನ್ಸ್ ವಿಕರ್ಮ ಆದರೂ ಕೂಡ ಅದನ್ನ ಸತ್ಯ ಸತ್ಯವಾಗಿ ತಂದೆಗೆ ತಿಳಿಸ್ಬೇಕು. ಇಲ್ಲಾಂದ್ರೆ ಏನಾಗುತ್ತೆ, ಅಂತ್ಯದಲ್ಲಿ ಆ ಆಗಿರುವ ವಿಕರ್ಮಗಳು ನಮಗೆ ಆ ವಿವೇಕವನ್ನ ತಿನ್ನುತ್ತೆ. ಅಂದ್ರೆ ಬುದ್ಧಿ ಮೇಲೆ ಅಟ್ಯಾಕ್ ಮಾಡುತ್ತೆ. ಬುದ್ಧಿಯಲ್ಲಿ ಕ್ಲಿಯರ್ ಆಗಿ ಕ್ಲಾರಿಟಿ ಇರದೇ ಇರೋದು, ಆ ಅಥವಾ ಮನಸ್ಸಿನಲ್ಲಿ ಒಂದು ಸ್ಟ್ರೆಸ್ ಫೀಲ್ ಆಗೋದು, ಡಿಪ್ರೆಷನ್ ಆಗೋದು, ಮಾನಸಿಕ ಒಂದು ಹೆಲ್ತ್ ಮೇಲೆ ಅದು ನಮಗೆ ಅಟ್ಯಾಕ್ ಮಾಡುತ್ತೆ. ಯಾಕಂದ್ರೆ ಗಿಲ್ಟ್ ಫೀಲಿಂಗ್ ಅಲ್ಲಿ ಹೋಗ್ತೀವಲ್ವಾ, ಎಲ್ಲ ಪಾಪನ ಜ್ಞಾನ ಗೊತ್ತಿದ್ರು ಕೂಡ ನಾನು ಮಾಡ್ಲಿಲ್ವೇ ಅನ್ನುವ ಒಂದು ಗಿಲ್ಟ್ ಫೀಲಿಂಗ್ ಅಲ್ಲಿ ಹೋಗ್ತೀವಿ. ಅದಕ್ಕೆ ಬಾಬಾ ಅವರು ತಿಳಿಸ್ತಿದ್ದಾರೆ, ಇನ್ ಕೇಸ್ ಏನಾದರೂ ವಿಕರ್ಮಗಳಾದ್ರೂ ಕೂಡ ಅದನ್ನ ತಂದೆಗೆ ಸತ್ಯ ಸತ್ಯವಾಗಿ ತಿಳಿಸ್ಬೇಕು. ಆವಾಗ ಬಾಬಾನೇ ಗೈಡ್ ಮಾಡ್ತಾರೆ ಹೇಗೆ ಆ ನಾವು ಇದರಿಂದ ಪಾರಾಗಬೇಕು ಅನ್ನೋದನ್ನ ಬಾಬಾನೇ ಗೈಡ್ ಮಾಡ್ತಾರೆ. Because ಬಾಬಾನೇ ನಮ್ಗೆ ಗುರು ಕೂಡ ಆಗಿದ್ದಾರೆ ಅಲ್ವಾ. ಸೊ ಇಂದಿನ ಧಾರಣೆ ಪಾಯಿಂಟ್ ಆಗಿದೆ. ಫಸ್ಟ್ ಪಾಯಿಂಟ್, ಯಾವಾಗ ಏಕಾಂತ ಮತ್ತೆ ಸಮಯ ಸಿಗುವುದು ಆಗ ಜ್ಞಾನದ ಒಳ್ಳೆಯ ಅಂಶಗಳ ಬಗ್ಗೆ ವಿಚಾರ ಸಾಗರ ಮಂಥನ ಮಾಡಿ ಬರೆಯಬೇಕಾಗಿದೆ. ಎಲ್ಲರಿಗೂ ಸಂದೇಶವನ್ನು ಕೊಡುವುದಕ್ಕಾಗಿ ಮತ್ತು ಎಲ್ಲರ ಕಲ್ಯಾಣ ಮಾಡಲು ಯುಕ್ತಿಯನ್ನು ರಚಿಸಬೇಕಾಗಿದೆ. ನಮಗೆ ಬಾಬಾ ಅವರು ತಿಳಿಸ್ತಿದ್ದಾರೆ, ಏಕಾಂತ ಸಮಯ ಅಂದ್ರೆ ನಮಗ್ ನಾವು ಒಂದ್ ಸ್ವಲ್ಪ ಟೈಮ್ ತಗೋಬೇಕು. ಆ ತರ ಸಮಯ ಸಿಕ್ಕಿದಾಗ ನಾವೇನ್ ಮಾಡ್ಬೇಕು, ಜ್ಞಾನದ ಪಾಯಿಂಟ್ಸ್ಗಳನ್ನ ತಗೊಂಡು ಅದ್ರ ಬಗ್ಗೆ ಮನನ ಚಿಂತನೆ ಮಾಡ್ಬೇಕು. ಹ್ಮ್ ತಂದೆಯ ಜೊತೆ ಕುತ್ಕೊಂಡು ಆ ಪಾಯಿಂಟ್ಸ್ ಬಗ್ಗೆ ಮನನ ಚಿಂತನೆ ಮಾಡಿದ್ರೆ ಬಾಬಾ ಇನ್ನ ಕ್ಲಾರಿಟಿ ಕೊಡ್ತಾರೆ ಆ ಪಾಯಿಂಟ್ಸ್ ಬಗ್ಗೆ. ಅಂದ್ರೆ ಬಾಬಾ ಮುರಳಿಯಲ್ಲಿ ಹೇಳುವ ಮಾತುಗಳ ಮೇಲೆ ಮೇಲೆ ಇರುವ ಅರ್ಥವನ್ನ ಅಲ್ಲ, ಡೀಪ್ ಆಗಿರುವ ಒಂದು ಅರ್ಥವನ್ನ ತಿಳಿಬೇಕು ನಾವು. ಅದನ್ನ ತಿಳಿದಾಗ ಆ ಜ್ಞಾನದ ಬಗ್ಗೆ ಇನ್ನ ಕ್ಲಾರಿಟಿ ಬರುತ್ತೆ. ಆ ಯೋಗ ಮಾಡಲು ತುಂಬಾ ಸಹಜ ಆಗುತ್ತೆ, ಕರ್ಮಯೋಗಿಗಳಾಗೋದು ತುಂಬಾ ಸಹಜ ಆಗುತ್ತೆ. ಸೊ ಈ ತರ ಒಂದು ಸೇವೆಯನ್ನ ಮಾಡಬೇಕು ನಮ್ಮ ಉನ್ನತಿಗಾಗಿ ಮತ್ತೆ ಎಲ್ಲರ ಉನ್ನತಿಗಾಗಿ. ಸೊ ಏನು ನಾವು ಅರ್ಥ ಮಾಡ್ಕೊಂಡಿದೀವಿ, ಮನನ ಚಿಂತನೆ ಮಾಡ್ಕೊಂಡು ಆ ಸಂದೇಶವನ್ನು ಎಲ್ಲರಿಗೆ ತಿಳಿಸ್ಬೇಕು. ಅದರಿಂದ ಏನಾಗುತ್ತೆ, ಎಲ್ಲರ ಕಲ್ಯಾಣ ಆಗುತ್ತೆ. ಈ ಯುಕ್ತಿಯನ್ನ ರಚಿಸಬೇಕು. ಸೊ ಈಗ ಬಾಬಾ ಅವರು ಒಂದು ಮಾತನ್ನ ಕೊಡ್ತಾರೆ, ಲೈಕ್ ಡ್ರಾಮಾ is fix. ಮತ್ತೆ ಇನ್ನೊಂದು ಕಡೆ ಹೇಳ್ತಾರೆ, ಆ ಡ್ರಾಮಾ ಅನ್ನ ಚೇಂಜ್ ಮಾಡಲು ಅಥವಾ ತಮ್ಮ ಒಂದು ನಸೀಬನ್ನ ಬರೆಯಲು ಬಾಬಾ ಅವರು ನಮ್ಗೆ ಕಲಂ ಕೊಟ್ಟಿದ್ದಾರೆ, ಪೆನ್ ಕೊಟ್ಟಿದ್ದಾರೆ ಅಂತ ಕೂಡ ಹೇಳ್ತಾರೆ. ಸೊ ಡ್ರಾಮಾ ಫಿಕ್ಸ್ ಆಗಿದೆ ಅಂದಾಗ ನಾವು ಡ್ರಾಮಾನ ಹೇಗೆ ಚೇಂಜ್ ಮಾಡೋಕ್ಕಾಗುತ್ತೆ, ಅದರಲ್ಲಿ ಚೇಂಜಸ್ ತರಲು ಸಾಧ್ಯನಾ? ಈ ತರ ಒಂದು ಪಾಯಿಂಟ್ ಯಾವ್ದಾದ್ರು ತಗೊಂಡು ನಾವು ಮನನ ಚಿಂತನೆ ಮಾಡಿದಾಗ ಆ ಪಾಯಿಂಟ್ ಅಲ್ಲಿ ಕಾಂಟ್ರಾಸ್ಟ್ ಇದೆ ಅಲ್ವಾ, ಆ ಕಾಂಟ್ರಾಸ್ಟಿನ ಅರ್ಥ ಏನು, ಯಾಕೆ ಬಾಬಾ ಆ ಥರ ಹೇಳಿದ್ದಾರೆ ಅನ್ನೋದನ್ನ ಬಾಬಾ ಅವರೇ ನಮ್ಗೆ ಕೆಚಿಂಗ್ ಮಾಡಿಸ್ತಾರೆ. ಈ ತರ ಮಾಡಿದಾಗ ಜ್ಞಾನದ ಒಂದು ಡೀಪ್ ಅಂಡರ್ಸ್ಟ್ಯಾಂಡಿಂಗ್ ನಮಗೂ ಬರುತ್ತೆ, ಮತ್ತೆ ಅನ್ಯರಿಗೂ ಕೂಡ ನಾವು ತರಿಸೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಸೆಕೆಂಡ್ ಪಾಯಿಂಟ್ ಆಗಿದೆ, ವಿಕರ್ಮಗಳಿಂದ ಪಾರಾಗಲು ದೇಹಿ ಅಭಿಮಾನಿಗಳಾಗಿ ತಂದೆಯನ್ನು ನೆನಪು ಮಾಡಬೇಕಾಗಿದೆ. ಸೊ ನಮಗೆ ವಿಕರ್ಮಗಳು, ಅದೇ ಹೈಲೈಟ್ ಪಾಯಿಂಟ್ ಅಲ್ಲಿ ಬಾಬಾ ಏನ್ ತಿಳಿಸಿದ್ರು, ವಿಕರ್ಮಗಳಿಂದ ನಾವು ಪಾರಾಗಬೇಕು, ಯಾವುದೇ ಒಂದು ವಿಕರ್ಮ ನಮ್ಮಿಂದ ಆಗ್ಬಾರ್ದು ಅಂದ್ರೆ ಅದಕ್ಕೆ ಒಂದೇ ಒಂದು ಆಧಾರ ಏನು, ನಾವು ದೇಹಿ ಅಭಿಮಾನಗಳ ಅಭಿಮಾನಿಗಳಾಗಿ ತಂದೆಯನ್ನ ನೆನಪು ಮಾಡ್ಬೇಕು. ತಂದೆಯ ನೆನಪಿನಲ್ಲಿದ್ದು ಕರ್ಮವನ್ನ ಮಾಡಿದಾಗ ಅದು ವಿಕರ್ಮ ಆಗೋದೇ ಇಲ್ಲ. ಈಗ ಯಾವುದೇ ವಿಕರ್ಮವನ್ನ ಮಾಡಬಾರದು. ಈ ಜನ್ಮದಲ್ಲಿ ಮಾಡಿರುವ ವಿಕರ್ಮಗಳನ್ನ ಬಾಪ್ದಾದ ಅವರಿಗೆ ಸತ್ಯ ಸತ್ಯವಾಗಿ ತಿಳಿಸಬೇಕು. ಸೊ ಇಲ್ಲಿ ತಿಳಿಸ್ತಿದ್ದಾರೆ ಬಾಬಾ ಅವರು, ಇನ್ ಕೇಸ್ ಈ ಜನ್ಮದಲ್ಲಿ ನಾವೇನಾದ್ರೂ ವಿಕರ್ಮ ಮಾಡಿದ್ರೆ ಅದನ್ನ ಸತ್ಯ ಸತ್ಯವಾಗಿ ತಂದೆಗೆ ತಿಳಿಸ್ಬೇಕು. ಸೊ ಈಗ ವಿಕರ್ಮಗಳು ಅಂದ್ರೆ ದೊಡ್ಡ ದೊಡ್ಡ ಪಾಪದ ಕರ್ಮಗಳು ಅಲ್ಲ ಅಂದ್ರೂ ಕೂಡ ತುಂಬಾ ಸೂಕ್ಷ್ಮವಾಗಿ ಚೆಕ್ ಮಾಡ್ಕೊಂಡ್ರೆ ಬಾಬಾ ಇಲ್ಲಿ ತಿಳಿಸಿದ್ದಾರೆ, ನಮ್ಗೆ ದೇಹಾಭಿಮಾನದಲ್ಲಿ ಬಂದು ನಾವು ಮಾತನಾಡಿದ್ವಿ, ಇಲ್ಲ ಯಾರನ್ನಾದ್ರೂ ಏನಾದ್ರೂ ಅಂದ್ವಿ, ಇದೆಲ್ಲ ಮಾಡಿದ್ವಿ ಅಂದ್ರೂ ಕೂಡ ಅದು ವಿಕರ್ಮನೇ ಆಯ್ತು ಅಲ್ವಾ. ಸೊ ಎಷ್ಟು ಎಷ್ಟು ಸೂಕ್ಷ್ಮವಾಗಿ ನಾವು ಅಟೆನ್ಷನ್ನ ಕೊಡ್ಬೇಕು. ಆ ಆ ಥರ ಸ್ಥಿತಿಯಲ್ಲಿದ್ದಾಗಲೇ ನಾವು ಸಂಪೂರ್ಣ ಆಗೋದಕ್ಕೆ ಸಾಧ್ಯ. ಸೊ ಈಗ ನಾವು ದೇಹಾಭಿಮಾನದಲ್ಲಿ ಬಂದು ಯಾರಿಗಾದ್ರೂ ಏನಾದ್ರೂ ಅನ್ಬಿಟ್ವಿ ಅಥವಾ ಏನಾದ್ರೂ ಕಾರ್ಯದಲ್ಲಿ ಇನ್ವಾಲ್ವ್ ಆಗಿ ಅದ್ರಲ್ಲಿ ಏನಾದ್ರೂ ಸ್ವಾರ್ಥ ಬಂತು, ಸಮಥಿಂಗ್ ಲೈಕ್ that ಆಯ್ತು ಅಂದ್ರು ಅದನ್ನ ಸತ್ಯವಾಗಿ ತಂದೆ ಹತ್ರ ಒಪ್ಕೊಂಡು ಅವ್ರಿಗೆ ಅರ್ಪಣೆ ಮಾಡ್ಬಿಡ್ಬೇಕು. ಸೊ ಇಂದಿನ ವರದಾನ ಆಗಿದೆ, ಅಟಲ ಭವಿಷ್ಯವನ್ನು ತಿಳಿದಿದ್ದರೂ ಸಹ ಶ್ರೇಷ್ಠ ಕಾರ್ಯಕ್ಕೆ ಪ್ರತ್ಯಕ್ಷ ರೂಪ ಕೊಡುವಂತಹ ಸದಾ ಸಮರ್ಥ ಭವ. ಅಟಲ ಭವಿಷ್ಯವನ್ನು ತಿಳಿದಿದ್ದರೂ ಸಹ ಶ್ರೇಷ್ಠ ಕಾರ್ಯಕ್ಕೆ ಪ್ರತ್ಯಕ್ಷ ರೂಪ ಕೊಡುವಂತಹ ಸದಾ ಸಮರ್ಥ ಭವ. ನಮಗೆ ಬಾಬಾ ಅವರು ಎಷ್ಟು ಪ್ರಾಕ್ಟಿಕಲ್ ಆದ ಒಂದು ಮಾತಿದು ಬಾಬಾ ಅವರು ತಿಳಿಸ್ತಿದ್ದಾರೆ. ಇದಕ್ಕೆ ಎಕ್ಸ್ಪ್ಲನೇಷನ್ ಆಗಿದೆ. ಹೊಸ ಶ್ರೇಷ್ಠ ವಿಶ್ವ ನಿರ್ಮಾಣವಾಗುವ ಭವಿಷ್ಯ ಅಟಲವಾಗಿದ್ದರೂ ಸಹ ಸಮರ್ಥ ಭಾವದ ವರದಾನಿ ಮಕ್ಕಳು ಕೇವಲ ಕರ್ಮ ಮತ್ತು ಫಲದ ಪುರುಷಾರ್ಥ ಮತ್ತು ಪ್ರಾರಬ್ಧದ ನಿಮಿತ್ತ ಮತ್ತು ನಿರ್ಮಾಣದ ಕರ್ಮ ಸಿದ್ಧಾಂತಾನುಸಾರ ನಿಮಿತ್ತರಾಗಿ ಕಾರ್ಯ ಮಾಡುತ್ತಾರೆ. ಶ್ರೇಷ್ಠ ಮಕ್ಕಳ ಒಂದು ಲಕ್ಷಣ ಏನು? ಹೊಸ ಶ್ರೇಷ್ಠ ವಿಶ್ವ ನಿರ್ಮಾಣ ಆಗ್ತಿದೆ, ಅದು ಫ್ರಿಕ್ ಫಿಕ್ಸ್ ಡ್ರಾಮಾ ಡ್ರಾಮಾ ಅಲ್ಲಿ ಅಂತ ಗೊತ್ತಿದ್ರು ಕೂಡ ಶ್ರೇಷ್ಠ ಮಕ್ಕಳು ಏನ್ ಮಾಡ್ತಾರೆ, ನಿಮಿತ್ತ ಭಾವನೆಯಿಂದ ಕರ್ಮ ಮತ್ತೆ ಫಲದ ಒಂದು ಸಿದ್ಧಾಂತದ ಅನುಸಾರ ಅಥವಾ ಪುರುಷಾರ್ಥ ಮತ್ತೆ ಪ್ರಾರಬ್ಧ, ಪುರುಷಾರ್ಥ ಮಾಡಿದ್ರೇನೆ ಪ್ರಾರಬ್ಧ ಸಿಕ್ಕುತ್ತೆ ಅನ್ನುವ ಒಂದು ಅರಿವಿನಿಂದ ನಾನು ನಿಮಿತ್ತ ಮತ್ತೆ ನಾನು ನಿರ್ಮಾಣ ಈ ಕರ್ಮದ ಸಿದ್ಧಾಂತ ಅನುಸಾರ ನಿಮಿತ್ತರಾಗಿ ಯಾರು ದೇಹಿ ಅಭಿಮಾನಿದಲ್ಲಿ ಎಲ್ಲಿದ್ದು ಕಾರ್ಯ ಮಾಡುತ್ತಾರೆ ಅಂಥವರು ಅಂಥವರ ಭವಿಷ್ಯ ಕೂಡ ಅಕಲ ಅಕಲ. ಅಂದ್ರೆ ಗ್ರಾಮ ಅಲ್ಲಿ ಆಗುವುದು ಫಿಕ್ಸ್ ಅಂತ ಗೊತ್ತಿದ್ದು ನಾವು ಪುರುಷಾರ್ಥ ಮಾಡದೆ ಕುತ್ಕೊಂಡ್ಬಿಟ್ರೆ ಅಥವಾ ಸಹಯೋಗಿಗಳಾಗದೆ ನಾವು ಕುತ್ಕೊಂಡ್ಬಿಟ್ರೆ ನಮ್ಗೆ ಫಲ ಸಿಕ್ಕಲ್ಲ. ಡ್ರಾಮಾ ಅಲ್ಲಿ ಏನ್ ಫಿಕ್ಸ್ ಇದೆ ಅದಂತೂ ನೆ ಹಾಗೆ ಆಗುತ್ತೆ. ಬಟ್ ಅದಕ್ಕೆ ಪ್ರಾರಬ್ಧ ಮಾಡ್ಕೋಬೇಕು ಅಂದ್ರೆ ನಾನು ಹೋಗಿ ಕರ್ಮ ಮಾಡ್ಬೇಕು, ನಾನು ಅದರಲ್ಲಿ ವಾಲಂಟಿಯರ್ ಆಗಿ ನಾನು ಇನ್ವಾಲ್ವ್ ಆಗಿ ಮಾಡ್ಬೇಕು. ಆವಾಗ ಅದರದ್ದೊಂದು ಫಲ ಏನಿದೆ ಅದು ನನ್ಗೆ ಸಿಕ್ಕುತ್ತೆ. ಸೊ ನಾನು ನಿಮಿತ್ತ, ನಾನು ನಿರ್ಮಾಣ ಅನ್ನುವ ಒಂದು ಭಾವನೆಯಲ್ಲಿ ಮಾಡ್ಬೇಕು. ಕರ್ಮ ಮತ್ತು ಅದರ ಫಲ ಇದರ ಗುಹ್ಯಗತಿಗಳನ್ನ ಕೂಡ ಅರ್ಥ ಮಾಡ್ಕೊಂಡು ಮಾಡ್ಬೇಕು. ಫಾರ್ ಎಕ್ಸಾಂಪಲ್, ಈಗ ಒಂದು ಒಂದು ಗ್ಲಾಸ್ನಲ್ಲಿ ಬಾದಾಮ್ ಹಾಲು ಇದೆ, ಅದು ಆ ಬಾದಾಮ್ ಹಾಲು ನಂದೇ ಅಂತ ಫಿಕ್ಸ್ ಆಗಿದೆ ಗ್ರಾಮ ಅಲ್ಲಿ. ಸೊ ಅದು ರೆಡಿ ಮಾಡಿದ್ದಾರೆ, ಯಾರೋ ಕುಕ್ಕಿದ್ದಾರೆ, ಬಟ್ ನನ್ನ ಹತ್ರ ತಂದು ಆ ಗ್ಲಾಸ್ ಕುಕ್ಕಿದ್ದಾರೆ, ಅದು ನಂದೇ ಅಂತ ಡ್ರಾಮಾ ಅಲ್ಲಿ ಫಿಕ್ಸ್ ಆಗಿದೆ, ಅದು ನಂದೇ ಅಲ್ವಾ, ನಾನ್ ಅದನ್ನ ಎತ್ಕೊಂಡು ಕುಡಿಯಲ್ಲ, ಅದೇ ಆಟೋಮೆಟಿಕ್ಲಿ ನನ್ನ ಬಾಯಿಗೆ ಹೋಗ್ಬೇಕು ಅಂದ್ರೆ ಆಗುತ್ತಾ? ಆಗಲ್ಲ ಅಲ್ವಾ? ನಾನು ಅದನ್ನ ಗ್ಲಾಸನ್ನ ಇಟ್ಕೋಬೇಕು, ನಾನ್ ಕುಡಿಬೇಕು, ಡೈಜೆಸ್ಟ್ ಮಾಡ್ಕೋಬೇಕು, ಅದರಿಂದ ಶಕ್ತಿ ತಗೋಬೇಕು. ಇದೆಲ್ಲ ಆದಾಗ್ಲೇ ಅದರದ್ದು ಫಲ ಸಿಕ್ಕುತ್ತೆ. ಸೊ ಹಾಗೆ ಡ್ರಾಮಾ ಅಲ್ಲಿ ಪಾತ್ರ ಫಿಕ್ಸ್, ಡ್ರಾಮಾ ಅಲ್ಲಿ ಇದನ್ನ ಇದು ಆಗ್ಲೇಬೇಕು ಅಂತ ಫಿಕ್ಸ್ ಇದ್ರು ಕೂಡ ನಾವು ಹೋಗಿ ವಾಲಂಟಿಯರ್ ಆಗಿ ಇನಿಷಿಯೇಟಿವ್ ತಗೊಂಡು ಕರ್ಮದಲ್ಲಿ ಇನ್ವಾಲ್ವ್ ಆಗಿ ಆ ಕಾರ್ಯವನ್ನ ಸಿದ್ಧಿ ಮಾಡ್ಬೇಕು. ಆವಾಗ್ಲೇ ಅದರದ್ದು ಫಲ ನನಗೆ ಸಿಕ್ಕತ್ತೆ, ಇಲ್ಲ ಅಂದ್ರೆ ಸಿಕ್ಕಲ್ಲ. ಸೊ ಈ ತರ ಗುಹ್ಯಗತಿ ಏನಿದೆ, ಕರ್ಮದ ಗುಹ್ಯಗತಿ, ಅದನ್ನ ಅರ್ಥ ಮಾಡ್ಕೊಂಡವರು ಶ್ರೇಷ್ಠ ಭವಿಷ್ಯ ಸಿಕ್ಕತ್ತೆ ಅರ್ಥ ಮಾಡ್ಕೊಂಡ್ ಮಕ್ಕಳಿಗೆ. ಸೊ ಈ ತರ ಬಾಬಾ ಅವರು ತಿಳಿಸಿದ್ರಲ್ವಾ ಆಗ್ಲೇ ಆ ವರದಾನದಲ್ಲಿ, ಒಂದ್ ಏಕಾಂತದಲ್ಲಿದ್ದು ಮನನ ಚಿಂತನೆ ಮಾಡ್ಬೇಕು ಅಂತ. ಸೊ ಈ ತರ ಪಾಯಿಂಟ್ಸ್ಗಳನ್ನ ನಾವೆಲ್ಲರೂ ಮನನ ಚಿಂತನೆ ಮಾಡೋಣ. ಬಾಬಾ ಅವರು ತಿಳಿಸ್ತಿದ್ದಾರೆ, ಆದರೆ ನೀವು ಪ್ರಪಂಚದ ಜನರಿಗೆ ಭರವಸೆ ಕಂಡು ಬರುತ್ತಿಲ್ಲ, ಆದರೆ ನೀವು ಹೇಳುವಿರಿ ಈ ಕಾರ್ಯ ಅನೇಕ ಬಾರಿ ಆಗಿದೆ, ಈಗಲೂ ಈಗಲೂ ಹಾಗೇ ಹೋಗಿ ಹೋಗಿದೆ. ಏಕೆಂದರೆ ಸ್ವಪರಿವರ್ತನೆಯ ಪ್ರತ್ಯಕ್ಷ ಪ್ರಮಾಣದ ಮುಂದೆ ಬೇರೆ ಯಾವ ಪ್ರಮಾಣದ ಅವಶ್ಯಕತೆ ಇಲ್ಲ.
ಜೊತೆ ಜೊತೆಯಲ್ಲಿ ಪರಮಾತ್ಮನ ಕಾರ್ಯ ಸಫಲವಾಗಿ ಇದೆ. ನೋಡಿ, ಬಾಬಾ ಅವರು ಎಷ್ಟು ಕ್ಲಿಯರ್ ಆಗಿ ತಿಳಿಸ್ತಿದ್ದಾರೆ. ವಿಶ್ವದಲ್ಲಿ ಅನೇಕ ಆತ್ಮರು ಈ ಕಾರ್ಯ ಹೇಗೆ ಸಾಧ್ಯ ಅಂತ ಸಂದೇಹದಲ್ಲಿ ಬರ್ತಾರೆ. ಆದ್ರೆ ನೀವು ಮಕ್ಕಳು ಹೇಳ್ತೀರಾ, ಅನೇಕ ಬಾರಿ ಈ ಕಾರ್ಯ ನೆರವೇರಿದೆ, ಅಂದ್ರೆ ಈ ಕಾರ್ಯ ಸಕ್ಸಸ್ ಅಂತೂ ಆಗಿದೆ ಅನೇಕ ಬಾರಿ. ಸೊ ಈಗ್ಲೂ ಆಗುತ್ತೆ ಅನ್ನುವ ಒಂದು ಭರವಸೆಯನ್ನ ನೀವು ಕೊಡ್ತೀರಾ. ಯಾಕಂದ್ರೆ ನಮ್ಗೆ ಆ ಭರವಸೆ ಯಾಕೆ ಬರುತ್ತೆ ಅಂದ್ರೆ, ಸ್ವಪರಿವರ್ತನೆಯ ಪ್ರತ್ಯಕ್ಷ ಪ್ರಮಾಣದ ಮುಂದೆ ಬೇರೆ ಯಾವ ಪ್ರಮಾಣದ ಅವಶ್ಯಕತೆ ಇಲ್ಲ. ನೋಡಿ, ನಾವು ಸ್ವಯಂ ಪ್ರ ಚೇಂಜ್ ಆಗಿದ್ದೀವಿ ಅಂತ ಒಂದು ಇಂಡಿಕೇಶನ್ ಸಿಕ್ಕಿದೆ ಅಂದ್ರೆ ಅದೇ ಎಲ್ಲದಕ್ಕಿಂತ ದೊಡ್ಡ ಪ್ರಮಾಣ, ಅಂದ್ರೆ ಅದೇ ಎಲ್ಲದಕ್ಕಿಂತ ಒಂದು ದೊಡ್ಡ ಪ್ರೂಫ್ that change ಅನ್ನೋದು ಆಗುತ್ತೆ, it is fixed ಅನ್ನೋದು ಅಲ್ವಾ. ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ ಅಂತ ಬಾಬಾ ಅದಕ್ಕೆ ಹೇಳ್ತಾರೆ. ನಮ್ಮ ಒಂದು ಪರಿವರ್ತನೆಯಿಂದ ವಿಶ್ವದಲ್ಲಿರುವ ಅನೇಕ ಆತ್ಮರಲ್ಲಿ ತುಂಬಾ ಚೇಂಜಸ್, ಪರಿವರ್ತನೆ ಆಗುತ್ತೆ. ಅವರಿಗೆ ಪ್ರೇರಣೆ ಕೊಡುವುದಕ್ಕೆ ನಾವು ನಿಮಿತ್ತ ಆಗ್ತೀವಿ. ಅದಕ್ಕೆ ಬಾಬಾ ಅವರು ತಿಳಿಸ್ತಿದ್ದಾರೆ, ಸ್ವಪರಿವರ್ತನೆಯ ಒಂದು ಪ್ರೂಫ್ ಪ್ರತ್ಯಕ್ಷವಾಗಿ ಕಾಣಿಸುತ್ತೆ, ಅದಕ್ಕೆ ಬಿಟ್ಟು ಇನ್ನೊಂದು ಪ್ರೂಫ್ ಅವಶ್ಯಕತೆ ಇಲ್ಲ. ಅದರ ಜೊತೆ ಜೊತೆ ಪರಮಾತ್ಮನ ಕಾರ್ಯ ಏನಿದೆ ಅದಂತೂ ಸಫಲ ಆಗೇ ಆಗುತ್ತೆ. ಇಂದಿನ ಸ್ಲೋಗನ್ ಆಗಿದೆ, ಹೇಳುವುದು ಕಡಿಮೆ ಮಾಡುವುದು ಹೆಚ್ಚು. ಈ ಶ್ರೇಷ್ಠ ಲಕ್ಷ್ಯ ಮಹಾನಾಗಿ ಮಾಗಿ ಬಿಡುವುದು. ಸೊ ಬಾಬಾ ಅವರು ತಿಳಿಸ್ತಿದ್ದಾರೆ, ಆ ಮಾತಿನಲ್ಲಿ ಬರೋದು ಅಥವಾ ಪ್ರ ಮಾತಿನಿಂದ ಪ್ರಮಾಣವನ್ನ ಕೊಡೋದು, ಅಂದ್ರೆ ಪ್ರೂಫ್ ಅನ್ನ ಕೊಡುವುದು, ಅದಕ್ಕಿಂತ ಜಾಸ್ತಿ ಇಂಪಾರ್ಟೆಂಟ್ ಏನು, ನಾವು ಕೆಲ್ಸದಲ್ಲಿ ಕಾರ್ಯದಲ್ಲಿ ಅದನ್ನ ಮಾಡಿ ತೋರಿಸುವುದು. ಈ ಒಂದು ಶ್ರೇಷ್ಠ ಲಕ್ಷ್ಯ ಇಟ್ಕೊಂಡಾಗ ನಾವು ಮಹಾನ್ ಆತ್ಮಲು ಆಗ್ತೀವಿ. ಲೌಕಿಕದಲ್ಲಿ ಕೂಡ ಈ ತರನೇ ಹೇಳ್ತಾರಲ್ವಾ, ಮಾತಿನಲ್ಲಿ ಹೇಳೋದಲ್ಲ, ಕಾರ್ಯದಲ್ಲಿ ಪ್ರೂಫ್ ಅನ್ನ ತೋರಿಸ್ಬೇಕು ಅಂತ. ಸೊ ಬಾಬಾ ಅವರು ಅದನ್ನ ತಿಳಿಸ್ತಾ ಇದ್ದಾರೆ. ಅವ್ಯಕ್ತ ಸೂಚನೆ ಆಗಿದೆ, ಸಹಜ ಯೋಗಿ ಆಗಬೇಕಾದರೆ ಪರಮಾತ್ಮನ ಪ್ರೀತಿಯ ಅನುಭವಿಯಾಗಿರಿ. ಸೊ ಅವ್ಯಕ್ತ ಸೂಚನೆ ಈ ತಿಂಗಳು ಯಾವುದು? ಸಹಜ ಯೋಗಿ ಆಗ್ಬೇಕಂದ್ರೆ ಅದಕ್ಕೆ ಬೇಕಾಗಿರೋದೇನು? ಪರಮಾತ್ಮನ ಪ್ರೀತಿಯ ಒಂದು ಅನುಭವವನ್ನ ನಾವು ಮಾಡ್ಬೇಕು. ಆವಾಗ ಸಹಜ ಯೋಗ ಆಗೋಗುತ್ತೆ. ಅದು ಪರಿಶ್ರಮ ಇರುವ ಯೋಗ ಅಲ್ಲ. ಸೇವೆಯಲ್ಲಿ ಅಥವಾ ಸ್ವಯಂನ ಏರುವ ಕಲೆಯಲ್ಲಿ ಸಫಲತೆಯ ಮುಖ್ಯ ಆಧಾರ ಆಗಿದೆ ಒಬ್ಬ ತಂದೆಯೊಂದಿಗೆ ಮುರಿ ಮುರಿಯಲಾದ ಪ್ರೀತಿ. ನಮಗೆ ಬಾಬಾ ಅವರು ತಿಳಿಸಿದ್ದಾರೆ, ಸೇವೆಯಲ್ಲಿ ಆಗ್ಲಿ ಅಥವಾ ಸ್ವಪರಿವರ್ತನೆಯಲ್ಲಿ ಆಗ್ಲಿ ಸಫಲತೆ ಸಿಗ್ಬೇಕು ಅಂದ್ರೆ ಅದಕ್ಕೆ ಆಧಾರ ಏನು? ಒಬ್ಬ ತಂದೆಯಿಂದ ಮುರಿಯಲಾಗಿರುವಂತಹ ಪ್ರೀತಿ, ಅಂದ್ರೆ ಕಟ್ಟಾಗದೇ ಇರುವಂತಹ, ಮಧ್ಯ ಮಧ್ಯದಲ್ಲಿ ಡಿಸ್ಕನೆಕ್ಟ್ ಆಗದೆ ಇರುವಂತಹ ಒಂದು ಪ್ರೀತಿ, ನಿರಂತರ ಪ್ರೀತಿ, ನಿರಂತರ ತಂದೆಯ ನೆನಪು. ಈಗ ನಮ್ಗೆ ಗೊತ್ತಿದೆ ಶರೀರ ಯಾವ್ದ್ರಿಂದ ಆಗಿದೆ, ಪಂಚತತ್ವಗಳಿಂದ ಆಗಿದೆ. ಮತ್ತೆ ಶರೀರ ಕಾರ್ಯದಲ್ಲಿ ಬರಬೇಕು ಅಂದ್ರೆ ಪಂಚ ಇಂದ್ರಿಯಗಳನ್ನ, ಸೂಕ್ಷ್ಮ ಇಂದ್ರಿಯಗಳನ್ನ ಯೂಸ್ ಮಾಡ್ತೀವಿ ಅಲ್ವಾ? ಸೊ ಈ ಪಂಚೇಂದ್ರಿಯಗಳು ಅಥವಾ ಸೂಕ್ಷ್ಮ ಇಂದ್ರಿಯಗಳನ್ನ ಆ ಒಂದು ಆಕ್ಟಿವಿಟಿನ ನಾವು ಗಮನ ಕೊಡದೇ ಇದ್ರೆ ಸಹಜವಾಗಿ ನಾನು ಆತ್ಮಿಕ ಸ್ಥಿತಿಯಲ್ಲಿದ್ದಂಗೆ. ಸೊ ಬಾಬಾ ಅವರು ಅದಕ್ಕೆ ತಿಳಿಸ್ತಿದ್ದಾರೆ, ಆವಾಗ ನಾವೇನಾಗ್ತೀವಿ, ಸಹಜವಾಗಿ ಇರುವ ಕಲೆಯಲ್ಲಿ ಬರ್ತೀವಿ. ಅಂದ್ರೆ ನಿರಂತರ ತಂದೆಯ ಜೊತೆ ಇದ್ದಾಗ ನಾವು ದೇಹಿ ದೇಹಿ ಅಭಿಮಾನಿಗಳಾಗ್ತೀವಿ. ಆವಾಗ ಸಫಲತೆ ಅಂತೂ ಸಿಕ್ಕೇ ಸಿಕ್ಕುತ್ತೆ. ತಂದೆಯನ್ನು ಬಿಟ್ಟರೆ ಬೇರೆ ಏನೂ ಕಾಣಿಸುವುದಿಲ್ಲ. ಸಂಕಲ್ಪದಲ್ಲಿಯೂ ಬಾಬಾ, ಮಾತಿನಲ್ಲಿಯೂ ಬಾಬಾ, ಕರ್ಮದಲ್ಲಿಯೂ ಬಾಬಾ ಅವರ ಜೊತೆ. ಹೀಗೆ ಲವಲೀನ ಸ್ಥಿತಿಯಲ್ಲಿರುವಂತಹ ಒಂದು ಶ್ ಒಂದು ಶಬ್ದವು ಮಾತನಾಗಿದರೆ ಆ ಸ್ನೇಹದ ಮಾತು ಅನ್ಯ ಆತ್ಮರನ್ನು ಸಹ ಸ್ನೇಹದಲ್ಲಿ ಭರಿಸಿಬಿಡುತ್ತದೆ. ನಮಗೆ ಬಾಬಾ ಅವರು ಏನ್ ತಿಳಿಸ್ತಿದ್ದಾರೆ, ಒಂದೊಂದು ಪಾಯಿಂಟ್ ಅಲ್ಲಿ ನಾವು ಬಾಬನ ಜೊತೆ ಇದ್ದೀವಿ ಅನ್ನೋದು ಚೆಕ್ ಮಾಡ್ಕೋತಾ ಇರ್ಬೇಕು. ತಂದೆ ಬಿಟ್ಟು ನಮ್ಗೆ ಯಾರು ಕಾಣಿಸೋದಿಲ್ಲ ಅಂತ ಅಂದ್ರೆ ಏನು, ಎಲ್ಲರಲ್ಲೂ ನಾವು ಆತ್ಮವನ್ನ ನೋಡಿದಾಗ ತಂದೆಯ ಜೊತೆ ಸಹಜವಾಗಿ ಇರ್ತೀವಿ ಅಲ್ವಾ? ಈಗ ಅನ್ಯರನ್ನ ಆತ್ಮ ಅಂತ ನೋಡ್ಬೇಕಂದ್ರೆ ಫಸ್ಟ್ ನಾನು ಆತ್ಮ ಅನ್ನುವ ಸ್ಥಿತಿಯಲ್ಲಿ ಆ ಒಂದು ಅವೇರ್ನೆಸ್ ಅಲ್ಲಿ ನಾನು ಇರ್ಬೇಕು. ನಾನು ಆತ್ಮ ಅನ್ನುವ ಅವೇರ್ನೆಸ್ ಅಲ್ಲಿ ಇದೀವಿ ಅಂದ್ರೆ ಸಹಜವಾಗಿ ತಂದೆ ಜೊತೆ ಕನೆಕ್ಟ್ ಆಗಿದ್ದೀವಿ ಅಂತಾನೆ ಅರ್ಥ. ಆವಾಗ ಹ್ಮ್ ಸಂಕಲ್ಪದಲ್ಲಿಯೂ ಕೂಡ ಬಾಬಾ, ಮಾತಿನಲ್ಲೂ ಬಾಬಾ, ಕರ್ಮದಲ್ಲಿಯೂ ಬಾಬಾ, ಬಾಬಾ ಅವರ ಇನ್ಫ್ಲೂಯೆನ್ಸ್ ಆ ಇರುತ್ತೆ. ಸೊ ಈ ತರ ನಾವು ಆ ಇದ್ದಾಗ, ಲವಲೀನ ಸ್ಥಿತಿಯಲ್ಲಿದ್ದಾಗ ಒಂದೇ ಒಂದು ಶಬ್ದ, ಒಂದೇ ಒಂದು ಮಾತಿನ ಭರವಸೆ ಅವ್ರಿಗೆ ಕೊಟ್ಟರು ಕೂಡ ಅನ್ಯರ ಆತ್ಮದಲ್ಲಿ ತುಂಬಾ ಸ್ನೇಹ ಧೈರ್ಯವನ್ನ ತುಂಬಿಸುವವರು ಆಗ್ತೀವಿ. ಹೀಗೆ ಲವಲೀನ ಆತ್ಮನ ಒಂದು ಬಾಬಾ ಶಬ್ದವೇ ಜಾದೂ ಮಂತ್ರದ ಕೆಲಸ ಮಾಡುತ್ತದೆ. ನಮಗೆ ನಾವು ಅಂತಹ ಲವಲೀನ ಸ್ಥಿತಿಯಲ್ಲಿ ಇದ್ದು ಅನ್ಯರ ಹತ್ರ ಮಾತಾಡಿದಾಗ, ಜಾಸ್ತಿ ಮಾತಾಡೋ ಅವಶ್ಯಕತೆನೂ ಇಲ್ಲ, ಒಂದು ಮಾತು ಮಾತಾಡಿದಾಗ ಅವರು ಆ ಸ್ನೇಹವನ್ನ ಅನುಭವ ಮಾಡ್ತಾರೆ, ತನ್ ಸಮೀಪತೆಯ ಅನುಭವ ಮಾಡ್ತಾರೆ. ಆವಾಗ ಅವ್ರಿಗೂ ತಂದೆಯ ಒಂದು ಪರಿಚಯ ಸಿಕ್ದಂಗಾಯ್ತು, ಸೇವೆನೂ ಆಯ್ತು, ನಾವು ತಂದೆಯ ಒಂದು ಸ್ಮೃತಿಯಲ್ಲಿದ್ದಂಗೆ ಆಯ್ತು. ಆ ಶಬ್ದದ ಒಂದು ಪ್ರಭಾವ ಹೇಗಿರುತ್ತೆ, ಜಾದೂ ಮಂತ್ರ ಮಾಡ್ದಂಗೆ ಇರುತ್ತೆ, ಅಷ್ಟು ಕೆಲಸ ಮಾಡುತ್ತೆ ಅಂತ ಬಾಬಾ ಅವರು ತಿಳಿಸ್ತಿದ್ದಾರೆ. ಸೊ ಇದೆಲ್ಲದಕ್ಕೂ ಆಧಾರ ಏನು? ನಾನು ಪಂಚತತ್ವಗಳಿಂದ ಆಗಿರುವ ಈ ಶರೀರ ಅಲ್ವಾ ಅಲ್ಲ, ನಾನು ನಿರಾಕಾರ ಪರಮಾತ್ಮನ ಮಗು ಆಗಿದ್ದೀನಿ. ನಿರಾಕಾರ ಸ್ವರೂಪದಲ್ಲಿ ನಾವು ನಿರಂತರ ನೆನಪಿನಲ್ಲಿದ್ದಾಗ ಸಹಜವಾಗಿ ಇದೆಲ್ಲ ಕಾರ್ಯಗಳು ಆಗುತ್ತೆ. ಇವತ್ತು ಬಾಬಾ ಅವರು ತಿಳಿಸ್ದಂಗೆ ಏಕಾಂತದ ಸಮಯದಲ್ಲಿ ಮನನ ಚಿಂತನೆ ಮಾಡಿಕೊಂಡು ಜ್ಞಾನದ ರತ್ನಗಳನ್ನ ಕಲೆಕ್ಟ್ ಮಾಡ್ಕೊಳೋಣ, ಜೀವನವನ್ನ ಶ್ರೇಷ್ಠವಾಗಿ ಮಾಡ್ಕೊಳೋಣ. ಏನಾದ್ರೂ ವಿಕರ್ಮಗಳು ಆದ್ರೆ ಅದು ತಂದೆಗೆ ಸತ್ಯ ಸತ್ಯವಾಗಿ ತಿಳಿದು ತಿಳಿಸ್ಬಿಟ್ಟು ನಾವು ಹಗ್ರ ಆಗ್ಬೇಕು. ಓಂ ಶಾಂತಿ.